ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿಂದ ಓಪನ್ ಆಗ್ತಿರುವಂತಹ ಒಂದು IPOದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಆ ಕಂಪನಿ ಯಾವುದು, ಏನ್ ಬಿಸ್ನೆಸ್ ಮಾಡುತ್ತೆ, ಇತ್ತೀಚಿನ ಫೈನಾನ್ಷಿಯಲ್ಸ್ ಹೇಗಿದೆ, ಹಾಗೆ ಲಿಸ್ಟಿಂಗ್ ಏನ್ ಕೊಡ್ಬೋದಾ, ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ, ಈ ಎಲ್ಲ ವಿಚಾರಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಈ ಕಂಪನಿಯನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನನ್ಸುತ್ತೆ ಅದರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಗೆಳೆಯರ, ಕಂಪನಿ ಯಾವುದು ಅಂತ ನೋಡಿದ್ರೆ Smartworks Coworking Spaces Limited ಕಂಪನಿಯ ಹೆಸರು. ಕಂಪನಿಯ ಬಗ್ಗೆ ನೋಡೋದಾದ್ರೆ 2015ರಲ್ಲಿ ಶುರುವಾಗಿರುವಂತಹ ಕಂಪನಿ. ಈ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ನೋಡಬಹುದು. Smartworks Coworking Spaces Limited is engaged in the business of customized managed work space solutions, offering fully serviced tech enabled office environments with aesthetic designs. ಅಂದ್ರೆ ವರ್ಕ್ ಸ್ಪೇಸ್ ಸೊಲ್ಯೂಷನ್ಸ್ ಅನ್ನ ಕಂಪನಿ ಪ್ರೊವೈಡ್ ಮಾಡುತ್ತೆ. ಅಂದ್ರೆ ಆಫೀಸಸ್ ಸೆಟಪ್ ಮಾಡಿಕೊಡುವಂತ ಕೆಲಸವನ್ನ ಮಾಡುತ್ತೆ. ಅದರಲ್ಲೂ ಸ್ಪೆಸಿಫಿಕ್ ನೀಡ್ಸ್ ಏನಿರುತ್ತೆ ಏನಂದ್ರೆ ನಮಗೆ ಹೇಗೆ ಬೇಕೋ ಆ ರೀತಿ ಡಿಸೈನ್ ಮಾಡಿಕೊಡುವಂತ ಕೆಲಸವನ್ನ ಮಾಡುತ್ತೆ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ company. Company mid to large enterprises ಗಳಿಗೆ ತಮ್ಮ ಸರ್ವಿಸ್ ಅನ್ನ ಪ್ರೊವೈಡ್ ಮಾಡ್ತಾ ಇದೆ. Indian corporates, MNC, startups, modern campuses design ಕೂಡ ಮಾಡ್ತದೆ. Technology and amenities like cafeterias, gyms, creches and medical centers, ಈ ಎಲ್ಲ ಸೆಟಪ್ ಮಾಡಿಕೊಡುವಂತ ಕೆಲಸವನ್ನ ಮಾಡುತ್ತೆ ಆಫೀಸ್ ಗಳಲ್ಲಿ. ಹಾಗೆ as of March 31, 2025 738 clients ಗೆ ತಮ್ಮ ಸರ್ವಿಸಸ್ ಗಳನ್ನ ಪ್ರೊವೈಡ್ ಮಾಡಿದೆ. ಕರೆಂಟ್ಲಿ 728 ಕ್ಲೈಂಟ್ಸ್ ಇದ್ದಾರೆ. 1,69,541 seats with 12,044 seats yet to be occupied. ಇನ್ನು ಕಂಪನಿಯ ಬಿಸ್ನೆಸ್ ಮಾಡೆಲ್ ಅನ್ನ ನಾವು ನೋಡಿದ್ರೆ ಇಲ್ಲಿ ಮೇಜರ್ ಆಗಿ ಮೂರು ಕೀ ಸ್ಟೇಕ್ ಹೋಲ್ಡರ್ಸ್ ಅನ್ನ ಕಂಪನಿ ರಿಪೋರ್ಟ್ ಮಾಡಿದೆ: ಕ್ಲೈಂಟ್ಸ್, ಲ್ಯಾಂಡ್ ಲಾರ್ಡ್ಸ್, ಎಂಪ್ಲಾಯೀಸ್ ಹಾಗೂ ಸರ್ವಿಸ್ ಪಾರ್ಟ್ನರ್ಸ್. ಇನ್ನು ಕಂಪನಿಯ ಕಾಂಪಿಟೇಟಿವ್ ಸ್ಟ್ರೆಂತ್ ಅನ್ನ ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು. ಮಾರ್ಕೆಟ್ ಲೀಡರ್ಶಿಪ್ ಅನ್ನ ಹೊಂದಿದೆ ಅನ್ನುವಂತ ಮಾತನ್ನ ಹೇಳ್ತಾ ಇದೆ. ಇನ್ನು ಸಾಕಷ್ಟು ಪಾಯಿಂಟ್ಸ್ ಅನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಒಂದ್ಸಲ ವಿಡಿಯೋ ಪಾಸ್ ಮಾಡಿ ಬೇಕಿದ್ರೆ ಓದ್ಕೊಳ್ಬಹುದು. ಇನ್ನು ಕಂಪನಿಯ ಫೈನಾನ್ಷಿಯಲ್ಸ್ ನಮಗೆ ಇಂಪಾರ್ಟೆಂಟ್ ಸೆಗ್ಮೆಂಟ್. ಕಂಪನಿ ಲಾಭದಲ್ಲಿದೆಯಾ, ನಷ್ಟದಲ್ಲಿದೆಯಾ ಅಥವಾ ದಿನೇ ದಿನೇ ಗ್ರೋತ್ ಆಗ್ತಿದೆಯಾ, ಇದೆಲ್ಲವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. Last 3 years data company provide ಮಾಡಿದೆ. ಕಂಪನಿಯ ಅಸೆಟ್ಸ್ ಅಂತೂ ಗ್ರೋ ಆಗಿದೆ, ಬಟ್ ತುಂಬಾ ದೊಡ್ಡ ಮಟ್ಟದಲ್ಲಿ ಗ್ರೋ ಆಗಿಲ್ಲ. ನೋಡಬಹುದು, 4473ರಿಂದ 4147, ಈಗ 4650. ಸ್ವಲ್ಪ ಸ್ಟಾಗ್ನೆಂಟ್ ಇದೆ, ಬಿಗ್ ಗ್ರೋತ್ ಏನಿಲ್ಲ. ಬಟ್ 23ಕ್ಕೆ ಕಂಪೇರ್ ಮಾಡಿದ್ರೆ ಹಾಗೆ 24ಕ್ಕೆ ಕಂಪೇರ್ ಮಾಡಿದ್ರೆ ಅಪ್ ಆಗಿದೆ ಅಸೆಟ್ಸ್. ಇನ್ನು ರೆವಿನ್ಯೂ ವೈಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಇಲ್ಲೂ ಕೂಡ 744, 1113, 1400, ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗ್ತಾ ಇದೆ. ಬಟ್ ಪ್ಯಾಟ್ ಇಲ್ಲ, ಲಾಸ್ ಅಲ್ಲಿದೆ ಕಂಪನಿ. ನೆಟ್ ಲಾಸ್ ಅಲ್ಲಿರುವಂತಹ ಕಂಪನಿ. ಅಂದ್ರೆ ಬರ್ತಿರುವಂತ ರೆವಿನ್ಯೂ ಏನಿದೆ ಅದು ಎಲ್ಲ ಖರ್ಚುಗಳಲ್ಲೇ ಹೋಗ್ತಿದೆ ಅಂತ ಹೇಳ್ಬೋದು. ಹಾಗಾಗಿನೇ ಕಂಪನಿ ನೆಟ್ ಲಾಸ್ ಅನ್ನ ರಿಪೋರ್ಟ್ ಮಾಡ್ತಿದೆ. 2023ರಲ್ಲಿ 101 ಕೋಟಿ, ನಂತರ 24ರಲ್ಲಿ ನಿಯರ್ಲಿ 50 ಕೋಟಿ, ಈಗ 63 ಕೋಟಿ ನೆಟ್ ಲಾಸ್ ಅನ್ನ ರಿಪೋರ್ಟ್ ಮಾಡಿದೆ.
ಲಾಸ್ ಅಲ್ಲಿರುವಂತಹ ಕಂಪನಿ. ಎಬಿಡ್ಡಾ ಚೆನ್ನಾಗಿದೆ ನೋಡಬಹುದು, ಎಬಿಡ್ಡಾ ಚೆನ್ನಾಗಿದೆ, ಬಟ್ ಪ್ಯಾಟ್ ಇಲ್ಲ, ಲಾಸ್ ಅಲ್ಲಿ ಇದೆ. ಇನ್ನು ನೆಟ್ ವರ್ತ್ ಇಂಪ್ರೂವ್ ಆಗಿದೆ. ಹಾಗೆ ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ಮುಂಚೆ 46 ಕ್ರೋರ್ ಮೈನಸ್ ಅಲ್ಲಿ ಇತ್ತು, ನಂತರ 29, ಈಗ 4 ಕೋಟಿ ಅಥವಾ 4.5 ಕೋಟಿ ಪಾಸಿಟಿವ್ ಅಲ್ಲಿ ಇದೆ. ಬಾರೋಯಿಂಗ್ ಕೂಡ ಇದೆ, ಬಟ್ ಬಾರೋಯಿಂಗ್ಸ್ ಕಡಿಮೆ ಆಗಿದೆ. ಲಾಸ್ಟ್ 3 ಇಯರ್ಸ್ ಕಂಪೇರ್ ಮಾಡಿದಾಗ ಬಾರೋಯಿಂಗ್ಸ್ ಕಡಿಮೆ ಆಗಿದೆ. ಬಹುಶಃ ಕಂಪನಿ ತನ್ನ ಪ್ರಾಫಿಟ್ ಅನ್ನ ಬಾರೋಯಿಂಗ್ ಕ್ಲಿಯರ್ ಮಾಡ್ಲಿಕ್ಕೆ ಬಳಸ್ಕೊಂಡಿರ್ಬೋದು, ಯಾಕಂದ್ರೆ ಎಬಿಟಾ ಪಾಸಿಟಿವ್ ಇದೆ. ಹಾಗಾಗಿ ಒಟ್ಟಿನಲ್ಲಿ ರೆವೆನ್ಯೂ ವೈಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಬಟ್ ಪ್ಯಾಟ್ ಇಲ್ಲ, ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಇಲ್ಲ, ನೆಟ್ ಲಾಸ್ ಅಲ್ಲಿರುವಂತಹ ಕಂಪನಿ. ಬಾರೋಯಿಂಗ್ ಕೂಡ ಇದೆ, ಬಟ್ ಬಾರೋಯಿಂಗ್ಸ್ ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಆಗ್ತಾ ಇದೆ. ಇನ್ನು ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 4644 ಕೋಟಿ ಆಗಿರುತ್ತೆ as per IPO price band. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ. ಇನ್ನು ಕಂಪನಿ ಯಾವ ಉದ್ದೇಶಕ್ಕೆ IPO ತರ್ತಾ ಇದೆ ಅದನ್ನು ನೋಡೋದಾದ್ರೆ, objects of the issue repayment and prepayment ಅಥವಾ redemption in full or part certain borrowings ಅಂತ ಹೇಳ್ತಿದೆ. ಅಂದ್ರೆ ಸಾಲವನ್ನ ತೀರಿಸಲಿಕ್ಕೆ 114 ಕೋಟಿ ಬಳಸ್ಕೊಳ್ಬಹುದು. ಹಾಗೆ ಕ್ಯಾಪೆಕ್ಸ್ ಅನ್ನ ಅನೌನ್ಸ್ ಮಾಡ್ತಾ ಇದೆ ಕಂಪನಿ. ಅಂದ್ರೆ ಕ್ಯಾಪೆಕ್ಸ್ ಅನ್ನ ಮಾಡ್ಲಿಕ್ಕೆ new centers and for security deposit of the new centers, ಇದಕ್ಕೆ 225 ಕೋಟಿ ಬಳಸ್ಕೊಳ್ಳುವಂತ ಮಾತನ್ನ ಹೇಳಿದೆ. ಒಳ್ಳೆ ಉದ್ದೇಶವನ್ನ ಇಟ್ಕೊಂಡಿದೆ ಕಂಪನಿ. ತನ್ನ ಬಿಸ್ನೆಸ್ ಗೆ ಸಂಬಂಧಪಟ್ಟಂತೆ, ಬಿಸ್ನೆಸ್ ಇಂಪ್ರೂವ್ಮೆಂಟ್ ಗೆ ಸಂಬಂಧಪಟ್ಟಂತೆ ಇನ್ವೆಸ್ಟ್ಮೆಂಟ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ IPO proceeds ಇಂದ ಬರುವಂತ ದುಡ್ಡನ್ನ. ಇನ್ನು IPO details ಗೆ ಬಂದ್ರೆ, ಜುಲೈ 10 ಅಂದ್ರೆ ಇವತ್ತಿಂದ ಓಪನ್ ಆಗುತ್ತೆ, ಜುಲೈ 14ಕ್ಕೆ ಕ್ಲೋಸ್ ಆಗುತ್ತೆ ಸೋಮವಾರ. ಫೇಸ್ ವ್ಯಾಲ್ಯೂ ಬಂದು ₹10 ಪರ್ ಶೇರ್ ಇರುತ್ತೆ. ಪ್ರೈಸ್ ಬ್ಯಾಂಡ್ 387ರಿಂದ 407 ರೂಪಾಯಿ ಪರ್ ಶೇರ್ ಇರುತ್ತೆ. ಲಾಟ್ ಸೈಜ್ 36 ಶೇರ್ಸ್ ಆಗಿರುತ್ತೆ. ಫ್ರೆಶ್ ಇಶ್ಯೂ ಹಾಗೂ OFS ಎರಡು ಕೂಡ ಇದೆ. ಟೋಟಲ್ ಇಶ್ಯೂ ಸೈಜ್ ಬಂದು 582 ಕೋಟಿ. ಅದರಲ್ಲಿ ಫ್ರೆಶ್ ಇಶ್ಯೂ 445 ಕೋಟಿ, ಇನ್ನು 137 ಕೋಟಿ OFS ಆಗಿರುತ್ತೆ. ಅಂದ್ರೆ 445 ಕೋಟಿ ಪೂರ್ತಿ ಕಂಪನಿಗೆ ಹೋಗುತ್ತೆ. ಕಂಪನಿ ತನ್ನ ಬಿಸ್ನೆಸ್ ಎಕ್ಸ್ಪಾನ್ಷನ್ಗೆ ಅದನ್ನ ಬಳಸ್ಕೊಳ್ಬಹುದು. ಇನ್ನು ಎಂಪ್ಲಾಯಿ ಡಿಸ್ಕೌಂಟ್ ಕೂಡ ಇರುತ್ತೆ, ₹37 per share. Book building issue ಆಗಿರುತ್ತೆ. BSE, NSE ಎರಡು ಕಡೆ ಲಿಸ್ಟ್ ಆಗುತ್ತೆ ಕಂಪನಿ. ಇನ್ನು ರಿಸರ್ವೇಶನ್ಗೆ ಬಂದ್ರೆ QIB 50% reservation ಇದೆ, ರಿಟೇಲ್ 35% ಇದೆ, NII 15% reservation ಕೊಟ್ಟಿದೆ ಕಂಪನಿ. ಇನ್ನು ಟೆಂಟೇಟಿವ್ ಶೆಡ್ಯೂಲ್ ಅನ್ನು ನಾವು ನೋಡೋದಾದ್ರೆ, ಇವತ್ತಿಂದ ಓಪನ್ ಆಗುತ್ತೆ, ಸೋಮವಾರ ಕ್ಲೋಸ್ ಆಗುತ್ತೆ. ಅಲಾಟ್ಮೆಂಟ್ ಮಂಗಳವಾರ ಇರುತ್ತೆ ಜುಲೈ 15ಕ್ಕೆ. ಅಲಾಟ್ ಆಗದೆ ಇರೋರಿಗೆ 16ನೇ ತಾರೀಕಿಂದ ರಿಫಂಡ್ಸ್ ಶುರು ಆಗುತ್ತೆ. ಅಲಾಟ್ ಆದವರಿಗೆ 16ನೇ ತಾರೀಕಿಗೆ ಡಿಮ್ಯಾಟ್ ಅಕೌಂಟ್ಗೆ ಶೇರುಗಳು ಕ್ರೆಡಿಟ್ ಆಗುತ್ತೆ. ಲಿಸ್ಟಿಂಗ್ ಡೇಟ್ ಬಂದು ಜುಲೈ 17 ಇರುತ್ತೆ ಟೆಂಟೇಟಿವ್ ಲಿಸ್ಟಿಂಗ್ ಡೇಟ್. ಅಂದ್ರೆ ಯಾವುದೇ ರೀತಿಯ ಬದಲಾವಣೆ ಆಗಿಲ್ಲ ಅಂದ್ರೆ ಅವತ್ತು ಲಿಸ್ಟ್ ಆಗುತ್ತೆ. ಇನ್ನು ಲಾಟ್ ಸೈಜ್ಗೆ ಬಂದ್ರೆ ರಿಟೈಲ್ ಅಲ್ಲಿ ಮಿನಿಮಮ್ 1 ಲಾಟ್ 36 ಶೇರ್ಸ್ ₹14,652 ಬೇಕಾಗುತ್ತೆ. ಮ್ಯಾಕ್ಸಿಮಮ್ 13 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. 468 ಶೇರ್ಸ್ ₹1,90,476 ಬೇಕಾಗುತ್ತೆ. ಇನ್ನು SHNI 14ರಿಂದ 68 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಮ್ಯಾಕ್ಸಿಮಮ್ 9,96,336 ಬೇಕಾಗುತ್ತೆ. ಹಾಗೆ BHNI 69 lots 2484 shares 10,10,988 ಬೇಕಾಗುತ್ತೆ. ಕೆಲವರು ಪ್ರಶ್ನೆ ಮಾಡ್ತೀವಿ ಆಗಾಗ, ನಾವು SHNI apply ಮಾಡಬಹುದಂತ. ಅದು ಮೂರು ಲಾಟ್ಗಿಂತ ಜಾಸ್ತಿ ಅಪ್ಲೈ ಮಾಡಿದ್ರೆ ಆಟೋಮೆಟಿಕ್ ಆಗಿ ನೀವು SHNI ಅಂತಾನೆ ಕನ್ಸಿಡರ್ ಆಗೋದು. ಹಾಗಾಗಿ ಅಪ್ಲೈ ಮಾಡಬಹುದು. ಬಟ್ ಯೂಶುವಲಿ ಇತ್ತೀಚೆಗೆ ಯಾರು ಅಪ್ಲೈ ಮಾಡ್ತಿಲ್ಲ, because ಅಂತ ಒಳ್ಳೆ ಲಾಭವನ್ನ ಯಾವ IPO ಕೊಟ್ಟಿಲ್ಲ. ಅಂದ್ರೆ 2021 ಅಲ್ಲಿ ಏನು ಲಾಭವನ್ನ ಕೊಟ್ಟಿದ್ದು, ಹಾಗೆ 2024 ಅಲ್ಲೂ ಕೂಡ ಅಷ್ಟೇ ಒಳ್ಳೆ ಲಾಭವನ್ನು ಕೊಟ್ಟು ಕೆಲವು ಕಂಪನಿಗಳು. ಆ ರೀತಿ ಲಾಭ ಇತ್ತೀಚಿನ IPOಗಳಲ್ಲಿ ಬರ್ತಾ ಇಲ್ಲ. ಹಾಗಾಗಿ ಯೂಶಲಿ ಒಂದೆರಡು ಲಾಟ್ ಅಪ್ಲೈ ಮಾಡ್ಕೊಳ್ಬಹುದು ಅಷ್ಟೇ, ದೊಡ್ಡ ಲಾಭವನ್ನೇನು ಕೊಡ್ತಾ ಇಲ್ಲ.
ಇನ್ನು ಪ್ರೀ ಇಶ್ಯೂ ಶೇರ್ ಹೋಲ್ಡಿಂಗ್ ಬಂದ್ರೆ 65% ಇದೆ, ಪೋಸ್ಟ್ ಇಶ್ಯೂ 58% ಬರುತ್ತೆ. ಈಗಾಗಲೇ ಸಾಕಷ್ಟು ಸ್ಟೇಕ್ ಅನ್ನ ಕಂಪನಿ ಮಾರಾಟ ಮಾಡಿದೆ ಅಂತ ಹೇಳ್ಬೋದು ಈ ಸ್ಟೇಕ್ ಅನ್ನ ನೋಡಿದ್ರೆ. ಇದಿಷ್ಟು ಕಂಪನಿಯ ಬಗ್ಗೆ ಒಂದಷ್ಟು ಬೇಸಿಕ್ ಮಾಹಿತಿ ಆಯ್ತು. ಕಂಪನಿ IPO ಯಾವಾಗ ಓಪನ್ ಆಗುತ್ತೆ, ಯಾವಾಗ ಕ್ಲೋಸ್ ಆಗುತ್ತೆ ಅನ್ನೋದ್ರ ಬಗ್ಗೆ, ಹಾಗೆ ಫೈನಾನ್ಷಿಯಲ್ಸ್ ಹೇಗಿದೆ ಅನ್ನೋದ್ರ ಬಗ್ಗೆ. ಕಂಪನಿ ಫೈನಾನ್ಷಿಯಲ್ಸ್ ಅಲ್ಲಿ ಅಂತ ದೊಡ್ಡ ಪಾಸಿಟಿವ್ಸ್ ಏನಿಲ್ಲ, ಯಾಕಂದ್ರೆ ನೆಟ್ ಲಾಸ್ ಅಲ್ಲಿ ಇದೆ company. But revenue wise improvement ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ನು ಕಂಪನಿಯ ವ್ಯಾಲ್ಯೂಯೇಷನ್ ಅಂತೂ ನೋಡಕ್ಕೆ ಸಿಗೋದಿಲ್ಲ, ಯಾಕಂದ್ರೆ ನೆಟ್ ಲಾಸ್ ಅಲ್ಲಿರುವಂತ ಕಂಪನಿ, ಅದನ್ನ ಏನು ವ್ಯಾಲ್ಯೂ ಮಾಡೋದು ನೋಡಬಹುದು. PE ratio mention ಮಾಡಿಲ್ಲ. EPS ಅಂತೂ ಮೈನಸ್ ಅಲ್ಲಿ ಇದೆ, -6.18 ಇದೆ. ROCE ಚೆನ್ನಾಗಿದೆ, ಎಬಿಟಾ ಕೂಡ ಚೆನ್ನಾಗಿದೆ, ಬಟ್ ಎಬಿಟಾ ನೆಟ್ ಪ್ರಾಫಿಟ್ ಆಗಿ ಕನ್ವರ್ಟ್ ಆಗ್ತಾ ಇಲ್ಲ. ಡೆಟ್ ಟು ಇಕ್ವಿಟಿ ಸ್ವಲ್ಪ ಜಾಸ್ತಿನೇ ಇದೆ, 2.9 ಇದೆ. ಇದು ಬಿಲೋ 1 ಇದ್ರೆ ಒಳ್ಳೇದು, ಬಟ್ 2.9 ಇದೆ. ಅಂದ್ರೆ ಫೈನಾನ್ಷಿಯಲ್ಸ್ ವೈಸ್ ಅಂತ ಪಾಸಿಟಿವ್ಸ್ ಏನು ನಮಗೆ ಮೇಲ್ನೋಟಕ್ಕೆ ಕಾಣ್ತಾ ಇಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಕಂಪನಿ ತನ್ನ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡಿಕೊಂಡು, ಹಾಗೆ IPO proceeds ಅನ್ನ ತನ್ನ ಡೆಟ್ ಅನ್ನ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಬಳಸ್ಕೊಂಡು ಬ್ಯಾಲೆನ್ಸ್ ಶೀಟ್ ಅನ್ನ ಇಂಪ್ರೂವ್ ಮಾಡ್ಕೊಂಡ್ರೆ ಬಹುಶಃ ಆಗ ನಾವು ಫೈನಾನ್ಷಿಯಲ್ಸ್ ಅನ್ನ ಸ್ವಲ್ಪ ಸ್ಟ್ರಾಂಗ್ ಆಗಿ ನೋಡ್ಲಿಕ್ಕೆ ಸಿಗಬಹುದೇನೋ. ಆಸ್ ಆಫ್ now ಅಂತ ಪಾಸಿಟಿವ್ಸ್ ನಮಗೆ ಕಾಣ್ತಾ ಇಲ್ಲ ಅಂತಾನೆ ಹೇಳ್ಬೋದು ಈ IPO ದಲ್ಲಿ. ಇನ್ನು ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ, ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡಬಹುದು, ಲಾಸ್ಟ್ GMP ₹32 trade ಆಗ್ತಿದೆ ಆಸ್ ಪರ್ ಇವತ್ತು ಮಾರ್ನಿಂಗ್ ಅಪ್ಡೇಟ್ ಆಗಿರುವಂತದ್ದು. ಹಾಗೆ ಎಸ್ಟಿಮೇಟೆಡ್ ಲಿಸ್ಟಿಂಗ್ ನೋಡಬಹುದು 439, ಯಾಕಂದ್ರೆ ₹407 ಅಪ್ಪರ್ ಬ್ಯಾಂಡ್ ಇಶ್ಯೂ ಪ್ರೈಸ್ ಇದೆ. ಹಾಗಾಗಿ ಅರೌಂಡ್ 8% ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಸ್ಮಾರ್ಟ್ ವರ್ಕ್ಸ್ ಕೋವರ್ಕಿಂಗ್ಸ್ ಅಂತ ಗ್ರೇಟ್ ಪ್ರೀಮಿಯಂ ಏನಲ್ಲ, ಬಟ್ ಡೀಸೆಂಟ್ ಪ್ರೀಮಿಯಂ ಇದೆ ಅಂತಾನೆ ಹೇಳ್ಬೋದು. ನಮ್ಮ ಟಾರ್ಗೆಟ್ ಬ್ಯಾಂಡ್ ಏನಿದೆ 25%, ಆ ಹತ್ರನೂ ಯಾವ ಕಂಪನೀಸ್ ಬರ್ತಾ ಇಲ್ಲ ಇತ್ತೀಚಿನ ದಿನಗಳಲ್ಲಿ ಬರ್ತಿರುವಂತಹ IPOಗಳು. ಹಾಗೆ ಇಲ್ಲಿ ಎಷ್ಟು ಪ್ರೀಮಿಯಂ ಇದೆ ಅಂದ ತಕ್ಷಣ ಅಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಥವಾ ಆಗ್ಬೇಕು ಅನ್ನೋ ಯಾವುದೇ ರೂಲ್ಸ್ ಇಲ್ಲ. ಅದು 8% ಇರೋದು 18% ಲಿಸ್ಟ್ ಆಗ್ಬೋದು ಅಥವಾ -8% ಲಿಸ್ಟ್ ಆಗ್ಬೋದು. ಎರಡೂ ರೀತಿಯ ಚಾನ್ಸಸ್ ಇರುತ್ತೆ. ಇದನ್ನ ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ. ಜೊತೆಗೆ ಪ್ರೀಮಿಯಂ ಕೂಡ ಬದಲಾಗ್ತಾ ಇರುತ್ತೆ, ಕಂಟಿನ್ಯೂಸ್ ಸೇಮ್ ಇರೋದಿಲ್ಲ. ಇವತ್ತು 7 ಇದ್ರೆ ನಾಳೆ 8 ಆಗ್ಬೋದು, 10 ಆಗ್ಬೋದು, 15 ಆಗ್ಬೋದು, ಅಥವಾ 5% ಆಗ್ಬೋದು, 2% ಆಗ್ಬೋದು. ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಇವತ್ತು ಓಪನ್ ಆದ್ರೆ ನೆಕ್ಸ್ಟ್ ಗುರುವಾರ ಲಿಸ್ಟ್ ಆಗುತ್ತೆ. ಒಂದು ವಾರ ಟೈಮ್ ಇರುತ್ತೆ. ಒಂದು ವಾರದ ಮಧ್ಯೆ ಮಾರ್ಕೆಟ್ ಕಂಡೀಷನ್ ಹೇಗಿರುತ್ತೆ ಅದು ಕೂಡ ಕ್ರೂಷಿಯಲ್ ರೋಲ್ ಅನ್ನು ಪ್ಲೇ ಮಾಡುತ್ತೆ IPOಗಳ ಲಿಸ್ಟಿಂಗ್ ಅಲ್ಲಿ. ಮಾರ್ಕೆಟ್ ಸೆಂಟಿಮೆಂಟ್ ಚೆನ್ನಾಗಿದ್ರೆ ಲಿಸ್ಟಿಂಗ್ ಚೆನ್ನಾಗೂ ಕೂಡ ಇರಬಹುದು ಅಂತ ಉದಾಹರಣೆಗಳನ್ನು ಕೂಡ ನಾವು ನೋಡಿದ್ವಿ. ಬಟ್ ಫೈನಾನ್ಷಿಯಲ್ಸ್ ವೈಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಷ್ಟೇನು ಪಾಸಿಟಿವ್ಸ್ ನನಗೆ ಕಾಣ್ತಾ ಇಲ್ಲ ಈ IPO ದಲ್ಲಿ. ಇಂಟ್ರೆಸ್ಟ್ ಇರೋ ನೀವು ಸ್ಟಡಿ ಮಾಡಿ, ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.